ಸೊ ನಮಸ್ಕಾರ ಫ್ರೆಂಡ್ಸ್. ಸೊ ನಾ ಬಂದೀನಿ ಇವತ್ತು ಫೇಮಸ್ ಆದಂಥ ಮಿನಿ ಕೇದಾರನಾಥ ಕೊಪ್ಪಳ. ಸೊ ಬರ್ರಿ ದೇವ್ರ ದರ್ಶನ ಮಾಡ್ಕೊಂಬರೋಣ.
ಈ ಗುಡಿ ಬಗ್ಗೆ ಹೇಳ್ಬೇಕಂದ್ರೆ, ಇದು ನೀವು ಏನು ಬಂದು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂತೀರೋ ಅದು ಈಡೇರ್ತೈತೆ ರೀ.
ಹಾಂ ರೀ.
ನಮ್ಮ ಹೆಸರು PM Channabasayya,
ಹಾಂ ರೀ.
ಶಿವರಾತ್ರೇಶ್ವರ ದೇವಸ್ಥಾನ ಅರ್ಚಕರು.
ಹಾಂ ರೀ.
ನಾವು ಕೊಟ್ಟೂರ್ಲಿಂದ ಇಲ್ಲಿ ಬಂದಿದ್ದೀವಿ.
ಹಾಂ ರೀ.
ಈಗ ಒಂದು ವರ್ಷ ಆಯ್ತು ಬಂದೀಗ.
ಹ್ಞೂ ರೀ.
ಈ ಗುಡಿ ಬಗ್ಗೆ ಹೇಳ್ಬೇಕಂದ್ರೆ, ಇದು 12ನೇ ಶತಮಾನದ ಚಾಲುಕ್ಯರ ಕಾಲದಲ್ಲಿ ಗುಡಿ ಸ್ಥಾಪನೆ ಆಗೈತೆ ಇದು.
ಹಾಂ ರೀ.
ಅಂದರೆ ಮಹಾ ಋಷಿಗಳು ಅವಾಗೆಲ್ಲ, ಋಷಿ ಮುನಿಗಳು ಇದ್ರು ಅವಾಗೆಲ್ಲ ಹಿಂದೆ ಎಲ್ಲ, ಅವರು ತಪಸ್ಸು ಮಾಡಿದಂಥ ಜಾಗ ಇದು.
ಹಾಂ ರೀ. ಹಾಂ ರೀ.
ಅವರು ಏನು ಮಾಡ್ತಾರೆ, ಈ ತಪಸ್ಸು ಮಾಡಿದ ಜಾಗ ಏನೋ ಒಂದು ಇದು ಇಲ್ಲ ಅಂತೇಳಿ ಈಶ್ವರನ ಸ್ಥಾಪನೆ ಮಾಡ್ತಾರೆ.
ಹಾಂ ರೀ.
ಅವರೇ ದೇವಮಾನವರು, ಅವರೆಲ್ಲ ಶರಣರವರು.
ಹಾಂ ರೀ. ಹಾಂ ರೀ.
ಸ್ಥಾಪನೆ ಮಾಡಿಬಿಟ್ಟು ಹೋದಾಗ ಯಾರ ರಾಜರು ಕಟ್ಸ್ಯಾರ ಇದನ್ನ. ಆಮೇಲೆ ಗುಡಿನ ರಾಜರು ಕಟ್ಸಿದ ಮೇಲೆ ಮಾಡಿ ಹೋಗ್ಯಾರ.
ಹಾಂ ರೀ.
ಯಾವ ರಾಜ ಅಂತ ಗೊತ್ತಿಲ್ಲ, ಯಾಕಂದರೆ ಇದ್ರ ಬಗ್ಗೆ ಹಿಸ್ಟ್ರಿ ಗೊತ್ತಿಲ್ಲಲ್ಲ, ಏನು ಶಾಸನಗಳು ಇಲ್ಲಲ್ಲ, ಹಾಗಾಗಿ ಯಾರಂತ ಹೇಳೋಕ್ಕಾಗಲ್ಲ.
ಹಾಂ ರೀ. ಹೌದು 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 ಹೌದು. ಹಾಂ ರೀ. ಹಾಂ ರೀ.
ಮೇಲೆಲ್ಲ ಕೋಟೆ ಗೀಟೆ ಇದಾವೆ. ಸಾಮಾನ್ಯವಾಗಿ ನಾವು ರಾಜರು ಇದನ್ನು ಕಟ್ಸಿರ್ಬೋದು, ಋಷಿಮುನಿಗಳು ಜಾಸ್ತಿ ಇದ್ದರು, ದೇವಮಾನವರು.
ಹಾಂ ರೀ.
ಹಾಗಾಗಿ ಇದು ದೇವಸ್ಥಾನ ಭಾಳ ಪವರ್ಫುಲ್ ಐತ್ರಿ ಇದು.
ಹಾಂ ರೀ. ಹಾಂ ರೀ.
ಜಾಗ ನೋಡಿದಿಂದ ಗುಡ್ಡ, ಈಶಾನ್ಯ ದಿಕ್ಕಿಯಲ್ಲಿ ನದಿ,
ಹಾಂ, ಹಿಂದೆ ಗುಡ್ಡ ಎಲ್ಲ ಪೂರ ಐತೆ. ಹಾಂ ರೀ.
ಈಶಾನ್ಯ ದಿಕ್ಕಿಯಲ್ಲಿ ಯಾವಾಗಲೂ ನೀರಿದ್ದರೆ ಇದು ಭಾಳ ಫೇಮಸ್ ಆಗತ್ತೆ ಇದು ಜಾಗ.
ಹಾಂ ರೀ. ಅಂದರೆ ದೇವಸ್ಥಾನ ಮುಂಚೆನೇ ಇತ್ತೇನು ರೀ ಆಗಲೇ?
ಹಾಂ, ಮುಂಚೆನೇ ಇತ್ತು ಇದು 12ನೇ ಶತಮಾನದ ಗುಡಿ.
ಇದನ್ನ ಈಗ ಈಗ ಸ್ವಲ್ಪ ಅಭಿವೃದ್ಧಿ ಮಾಡ್ಯಾರೇನು ರೀ ಎಲ್ಲ?
ಈಗ 5 ವರ್ಷ ಆಯ್ತು ಕಮಿಟಿ ಮಾಡ್ಯಾರ. ಈಗ ಕಮಿಟಿ ಮಾಡಿದ್ರಿಂದ ಕೊರೋನಾ ಬಂತಲ್ಲ, ಅವಾಗಲಿಂದ ಭಾಳ ಅಭಿವೃದ್ಧಿ ಮಾಡ್ಯಾರ, ಭಾಳ ಫಾಸ್ಟಾಗಿ ಮಾಡ್ಯಾರ ರೀ.
ಹಾಂ ರೀ. ಹಾಂ ರೀ. ಹಾಂ ರೀ.
ಫಾಸ್ಟಾಗಿ ಅಂದ್ರೆ ಭಾಳ ಫಾಸ್ಟಾಗಿ ಮಾಡ್ಯಾರ, ಭಾಳ ಚೆನ್ನಾಗಿ ಮಾಡ್ಯಾರ. ಅಭಿವೃದ್ಧಿ ಕಾರ್ಯದಲ್ಲಿ ಭಾಳ ತೊಡಗಿಸ್ಕೊಂಡು ಮಾಡಿದ್ದಾರೆ. ಅದಕ್ಕೋಸ್ಕರನೇ ಇದು ಬೆಳಕಿಗೆ ಬಂದಿರೋದು.
ಹಾಂ ರೀ. ಅಂದ್ರೆ ಇದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ ರೀ ಇದು. ಸೊ ಹಂಗೆ ಈಗೀಗ ಗೊತ್ತಾಗತ್ತದ ರೀ.
ಈಗ ಇತ್ತೀಚೆಗೆ ಗೊತ್ತಾಯ್ತು ರೀ, ಗೊತ್ತಾಯ್ತು ಇನ್ಸ್ಟಾಗ್ರಾಮ್ದಲ್ಲಿ ಭಾಳ ಗೊತ್ತಾಗೈತೆ ರೀ.
ಸೊ ಹಂಗಾಗಿ ಜನರಿಗೆಲ್ಲ ಸ್ವಲ್ಪ ಗೊತ್ತಾಗಲಿ ಇದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಎಲ್ಲರೂ ಬಂದು ಭೇಟಿ ಕೊಡಲಿ ಅಂತಂದು ಒಂದು ಸಣ್ಣ ಇಂಟ್ರೊಡಕ್ಷನ್ ಇರಲಿ ಅಂತಂದು ನಿಮ್ಮನ್ನ ಇದು ಮಾಡ್ತೀವಿ.
ಹೌದು, ಒಳ್ಳೇದಾದ್ರೆ ಚೆನ್ನಾಗಿ ಆಯ್ತು. ನಿಮ್ಮಲ್ಲಿಂದ ನಮ್ಮ ಗುಡಿಗೆ ಇನ್ನೂ ಇಂಪ್ರೂವ್ಮೆಂಟ್ ಆಕತ್ರಿ.
ಹಾಂ ಹಾಂ ರೀ.
ನಿಮ್ಮ ಚಾನಲಿಂದ, ನಿಮ್ಮ ಚಾನಲ್ಗಳಿಂದಲೇ ನಮ್ಮ ಗುಡಿಗಳು ಮತ್ತು ಕೆಲವು ಇಂಪ್ರೂವ್ಮೆಂಟ್ ಆಗೋದು.
ಅದ ರೀ. ಹಾಂ ರೀ.
ಈ ಗುಡಿ ಬಗ್ಗೆ ಹೇಳ್ಬೇಕಂದ್ರೆ, ಇದು ನೀವು ಏನು ಬಂದು ದೇವಸ್ಥಾನಕ್ಕೆ ಬಂದು ಏನು ಸಂಕಲ್ಪ ಮಾಡ್ಕೊಂತೀರೋ ಅದು ಈಡೇರ್ತೈತೆ ರೀ.
ಹಾಂ ರೀ. ಹಾಂ ರೀ.
ಯಾವುದೇ ಎಂಥ ಮನುಷ್ಯನಿಂದಲೇ ಬರಲಿ, ಮನ್ಸಿಗೆ ಶಾಂತಿ ನೆಮ್ಮದಿ ಬಿಟ್ಟು ಹೋಗ್ಬೇಕು ಅನ್ಸೋದಲ್ಲ.
ಹಾಂ ರೀ. ಹಾಂ, ಇನ್ನೂ ಸ್ವಲ್ಪ ಇಲ್ಲೇ ಇರ್ಬೇಕು.
ಇಲ್ಲೊಂದು ಸ್ವಲ್ಪ ಇಲ್ಲೇ ಇರ್ಬೇಕು. ಎಂಥ ಕೆಟ್ಟ ಮನುಷ್ಯನ ಇರಲಿ, ಇಲ್ಲಿ ಬಂದುಬಿಟ್ರೆ ಎಲ್ಲ ತಣ್ಣಗಾಗ್ಬಿಡ್ತದೆ.
ಹಾಂ ರೀ.
ಈ ಗುಡಿ ಒಳಗೆ ಸ್ಪರ್ಶನ ಮಾಡಿದ್ರೆ ಸಾಕು, ಅಷ್ಟು ಪವರ್ಫುಲ್ ಜಾಗ ಇದು, ಭಾಳ ಪವರ್ಫುಲ್ ಜಾಗ ರೀ ಇದು.
ಹಾಂ ರೀ. ಸ್ವಲ್ಪ ಪವರ್ಫುಲ್ ಅನ್ಸತ್ತೆ ರೀ ಇಲ್ಲಿ ಬರೋದ್ರಾಗ ಸ್ವಲ್ಪ.
ನೀವು ಈ ಭಾಳ ಮಂದಿ ಏನು ಬೇಡಿಕೆ ಅಂದ್ರೆ ಅದನ್ನೆಲ್ಲ ಈಡೇರವ ಕೊಟ್ಟಾರ.
ಹಾಂ ರೀ.
ಕೆಲವರು ಬಂದು ಅವರ ಸ್ವಂತ ನಮ್ದು ಹಿಂಗಾಗೈತೆ ಅಂತ ಬಂದು ನನಗೆ ಹೇಳ್ದಾರೆ ಇದಾರೆ, ಪೂಜೆ ಮಾಡಿಸ್ತಾರೆ ಇದಾರೆ.
ಹಾಂ ರೀ. ಹಾಂ ರೀ.
ಭಾಳ ಚೆನ್ನಾಗತ್ತೆ. ದಿನ ರುದ್ರಾಭಿಷೇಕ ನಡೀತೈತೆ ರೀ, ಡೈಲಿ ಇರ್ತೈತಿ.
ಡೈಲಿ ಇರುತ್ತೇನು ರೀ?
ನಾವು ಪ್ರಸಾದ ಅಮಾಸಿಗೆ ತಿಂಗಳಿಗೆ ಒಂದು ಸಲ ಅಮಾಸಿ, ಅವಾಗ ಪ್ರಸಾದ ಇರ್ತೈತಿ.
ಪ್ರಸಾದದ ವ್ಯವಸ್ಥೆ ಏನು ರೀ ಇರುತ್ತೇನು ರೀ? ಹಾಂ, ಅವಾಗ ಪ್ರಸಾದ.
ಶಿವರಾತ್ರಿ ದಿವಸ ಒಗ್ಗರಣೆ, ಮೆಣಸಿನ್ಕಾಯಿ, ಕಲ್ಲಂಗಡಿ ಹಣ್ಣು ಸಾಮಾನ್ಯವಾಗಿ 1 ಲಕ್ಷ ಜನ ಸೇರ್ತಾರೆ.
ಹಾಂ ರೀ. ಹಾಂ ರೀ. ಹೌದಾ?
ಭಾಳ ಚೆನ್ನಾಗಿರುತ್ತೆ ಶಿವರಾತ್ರಿ ಮಾತ್ರ. ಒಂದು ಹಿಂದೆ ಗುಡ್ಡಕ್ಕೆಲ್ಲ ಇದು ಲೈಟಿಂಗ್ ಸಿಸ್ಟಮ್ ಮಾಡಿರ್ತಾರೆ.
ಹಾಂ. ಲೊಕೇಶನ್ ಒಂದು ಚಲೋ ಐತ್ರಿ ಇದೆಲ್ಲ ಗುಡ್ಡ ಎಲ್ಲ.
ಹಾಂ, ಲೊಕೇಶನ್ ಚೆನ್ನಾಗೈತೆ ರೀ. ಆ ಲೊಕೇಶನ್ಕಿನ್ನ ಈ ಏನು ಇದನ್ನ ಸ್ಥಾಪನೆ ಮಾಡ್ಯಾರಲ್ಲ ಋಷಿಮುನಿಗಳು, ಅವ್ರು ಪವರ್ಫುಲ್ ಜಾಗ ಅದು.
ಹಾಂ ರೀ. ಹಾಂ ರೀ. ಹಾಂ ರೀ.
ಅವ್ರು ಮಾಡಿದಂಥ
ಅವರು ಇಂತೆಲ್ಲ ಗುಡ್ಡ ಇಂಥೆಲ್ಲ ನೀರಿಂದೆಲ್ಲ ಇದ್ದಿದ್ದಿಲ್ಲ.
ಅವ್ರು ನೋಡೇ ಮಾಡ್ತಾರೆ ಅವರೆಲ್ಲ. ಯಾಕಂದ್ರೆ ಮನ್ಸಿಗೆ ನೆಮ್ಮದಿ, ಶಾಂತಿ.
ಹಾಂ ರೀ.
ಇಲ್ಲಿಂದ ಹೋಗ್ಬೇಕು ಅನ್ಸೋದಲ್ಲ ಯಾರಿಗೇನಾಗಲಿ. ನಾನೀಗ ಒಂದು ವರ್ಷ ಆತ ಬಂದರೆ ಯಾರಲ್ದ್ರು ಒಬ್ಬರು ಬೇಜಾರೇನಾಗಲ್ಲ, ಬೇಜಾರನ್ನೋ ಸುದ್ದಿನೇ ಇಲ್ಲ.
ಹಾಂ ರೀ. ಪ್ಲೇಸ್ ಹಂಗೆ ಐತ್ರಿ ಅದು.
ಆರೋಗ್ಯ ಭಾಳ ಚೆನ್ನಾಗೈತೆ ಇಲ್ಲಿ ಬಂದಾಗಲಿದ್ದ. BP ಕಡಿಮೆ ಆಗೈತೆ.
ಹಾಂ ರೀ.
BP ಏನು ಬರೋಲ್ಲ. ಯಾಕಂದ್ರೆ BP ಅಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತೈತೆ. ನಾವು ಈ ದೇವಸ್ಥಾನ ಸೇವೆ ಮಾಡೋದ್ರಿಂದ BP ಕಡಿಮೆ ಐತೆ. BP ಗುಳಿಗೆ ನುಂಗೋದು ಕಡಿಮೆ ಮಾಡೀನಿ.
ಹಾಂ ರೀ.
ಆದರೂ ಬೈತಾರೆ ಡಾಕ್ಟ್ರು. ನಮಗೆ ಅನಿಸೈತಿ ಶಿವಪ್ಪ ಏನು ದೇವರ ಜೊತೆಗೆ ಅದನ್ನು ಕಾಪಾಡ್ತಾನಂತ ನಮ್ಮ ಅನಿಸಿಕೆ.
ದೇವರ ನಿಮ್ಮ ಜೊತೆಗೆ ಅದಾನಲ್ರಿ. ಹಾಂ ರೀ. ಒಮ್ಮೆ ಹಿಂಗೆ ನೋಡ್ಕೊಂಬರೋಣ ರೀ ಹಂಗೆ.
ಬರ್ರಿ.
ಹಾಂ ರೀ.
ಈ ಏನೆಲ್ಲ ಈ ಮೂರು ಬಟ್ಲ ಕೆಲವು ಹಿಂಗಿದ್ದು ಹಿಂಗೆ ಬರ್ತಾವೆ, ಹಿಂಗೆ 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 ಬರ್ತಾವೆ.
ಹಾಂ ರೀ.
ಇದು ಡಿಫ್ರೆಂಟ್ ಪಾಯಿಂಟ್. ಇದು ಒಂದು, ಇದು ಒಂದು, ಇದು ಒಂದು ಸಪ್ರೇಟ್ ಚಂದ ಐತಿ ಈಶಪ್ಪ.
ಹಾಂ ರೀ.
ಸಾಮಾನ್ಯವಾಗಿ ಕಡಿಮೆ ಇಲ್ಲಿ ಐದಾವೆ, ಈ ಕಡೆ ಎಲ್ಲ ಸುತ್ತಮುತ್ತಲ ಐದಾವ, ಭಾಳ ಕಡಿಮೆ.
ಹಾಂ ರೀ.
ಈ ವಿರಳ ಭಾಳ ಚಂದ ಕಾಣ್ತದೆ. ನೀನು ಒಂದೇ ಒಂದು ಮನೇಲಿ ಹಾಕೋ ಚಂದ ಕಾಣ್ತೈತೆ ಇದು.
ಹೌದು ಹೌದು ರೀ.
ಒಂಥರ ಮ್ಯಾಗ್ನೆಟ್ ಇದ್ದಂಗೆ ಒಂದು. ಇದು ನೋಡ್ರಿ, ಇನ್ನೊಂದು ಹೌದು, ಅದು ಮರ್ತು ಬಿಟ್ಟಿನಿ.
ಹಾಂ ರೀ.
ಈ ಲಿಂಗ ಐತಲ್ರಿ, ಇದೇನೈತಲ್ಲ ಇದು ಬೆಳೀತಾ ಇದೆ.
ಹೌದು ರೀ.
ಇದು ನಾವು ಸ್ವಲ್ಪ ಈಗೆಲ್ಲ ಒಂದು ಇಂಚ್ ಮೇಲೆ ಬೆಳಬೋದು, ಒಂದು ಅರ್ಧ ಇಂಚ್ ಮೇಲೆ ಬೆಳತ್ತೆ. ನಾವು ಬಂದಾಗ ಇದು ಒಂದು ವರ್ಷ ಆಯ್ತು.
ಹ್ಞೂ ರೀ.
ಅದು ಹೆಂಗೆ ಬೆಳೀತದೆ ನನಗೆ ಆಶ್ಚರ್ಯ ಆಗತ್ತೆ.
ಅಂದ್ರೆ ವರ್ಷದಿಂದ ವರ್ಷಕ್ಕೆ ಅದು.
ವರ್ಷದಿಂದ ಒಂದು ಸ್ವಲ್ಪ ಚೇಂಜ್ ಆಗ್ತಾ ಇರ್ತದೆ, ಬೆಳೀತಾ ಇರ್ತೈತೆ.
ಹಾಂ ರೀ.
ಭಾಳ ನನಗೆ ಆಶ್ಚರ್ಯ ಆಗತ್ತೆ ಅದು. ನನಗೆ ಇದು ಗಮನಿಸಿದ್ರು ನಮ್ಮ ಇಲ್ಲಿ ಕಮಿಟಿ ಅಧ್ಯಕ್ಷರಿದ್ದಾರೆ ಅನಿಲ್ ಮಾಲ್ವಾಡಿ ಅಂತೇಳಿ, ಅವರು ಬೆಳೀತಾ ಇದ್ದಾರೆ ಅಜ್ಜರೇ, ಒಂದು ಸ್ವಲ್ಪ ನೋಡ್ರಿ, ಅಬ್ಸರ್ವ್ ಮಾಡಿರಿ ಅಂತ.
ಹಾಂ ರೀ. ಹ್ಞೂ ರೀ.
ಹೌದು ಸರ್, ನನಗೂ ಒಂಥರ ಹಂಗೆ ಅನಿಸ್ತೈತೆ. ಯಾಕಂದ್ರೆ ನಾ ಬಂದಾಗ ಸ್ವಲ್ಪ ಕಿರಿದಾಗಿತ್ತು, ಹೆಚ್ಚಿಗೆ ಆಗೈತೆ ಈಗ ಇದು.
ಹಾಂ ರೀ.
ಭಾಳ ಪವರ್ಫುಲ್ ಜಾಗ ಇದು, ಅದ್ಭುತ ಬಿಟ್ಟು ಭಾಳ ವಿಶೇಷ ಐತ್ರಿ.
ಸ್ವಲ್ಪ ವಿಶೇಷತೆ ಐತ್ರಿ ಹಂಗಂದ್ರೆ ದೇವಸ್ಥಾನ.
ನೀವು ಏನು ಅನ್ಕಂತ ಅದು ಕೆಲಸ ಈಡೇರ್ತದೆ.
ಹಾಂ ರೀ.
ಅವರು ಏನೋ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಅಧ್ಯಕ್ಷರು ಏನೋ ಬಂದೆ ಅಂದ್ರೆ ಅವ್ರು ಜಲ್ದಿ ಹೋಗೋದಿಲ್ಲ ದೇವಸ್ಥಾನ ಬಿಟ್ಟು ಅಧ್ಯಕ್ಷರು.
ಹಾಂ ರೀ. ಅದೇ ಸ್ವಲ್ಪ ದೇವಸ್ಥಾನದ ಮಹಿಮೆನ ಹಂಗೆ ರೀ ಅದು. ಜಲ್ದಿ ಅಷ್ಟು ಜಲ್ದಿ ಅದಕ್ಕೆ ಹಾಗಾಗಿ ಹಿರಿಯರೆಲ್ಲ ದೇವಸ್ಥಾನಕ್ಕೆ ಹೋಗ್ರಿ ಜಾಸ್ತಿ ಅಂತಂದು ಅಂತಾರೆ ರೀ ಮತ್ತೆ.
ನಂಗೆ ಅವ್ರು ಹೌದೌದು. ಅದರಲ್ಲಿ ಇದು ವಿಶೇಷ ದೇವಸ್ಥಾನ ಅನ್ಬೋದು, ತಪ್ಪೇನಿಲ್ಲ.
ಹ್ಞೂ.
ನೋಡ್ರಿ, ಎಲ್ಲ ನಂದಿ ವಿಗ್ರಹ ಇಲ್ಲಿ ಇವೆಲ್ಲ ನೋಡಿ ಹಳೆ ಶಾಸನದಲ್ಲಿ ಇವು ನಾಗರಾವ್ದು.
ಹಾಂ ರೀ.
ಈಗ ನಾಗದೋಷ ಇದ್ದರೆ ಇದು ಮುಟ್ಟಿ ಸ್ಪರ್ಶನೆ ಮಾಡಿದರೆ ಅರ್ಧ ಇದು ಹೋಗತ್ತಂತ ನಾಗ ಸ್ಪರ್ಶನ.
ಹ್ಞೂ ರೀ.
ಅಲ್ಲಿ ಶ್ರೀಚಕ್ರ ಕಡೆಗೆ
ಇನ್ನೂ ಅಭಿವೃದ್ಧಿ ಕೆಲಸ. ಹಾಂ ರೀ. ಅಲ್ಲ, ಇನ್ನೂ ಅಭಿವೃದ್ಧಿ ಕೆಲಸ ನಡೆದತ್ತಲ್ಲ ರೀ ಇದ್ರದ್ದು?
ನಡೀತಾ ಇದೆ, ಅಭಿವೃದ್ಧಿನ ನಡೀತಾ ಇದೆ.
ಹಾಂ ರೀ.
ಇದಕ್ಕಿನ್ನ ಬೆಳ್ಳಿ ಕವಚ ಮಾಡ್ಬೇಕು. ಇದೇನೈತಲ್ಲ ಇದು, ಇದೆಲ್ಲ ಬೆಳ್ಳಿ ಕವಚ ಮಾಡ್ಬೇಕು.
ಹ್ಞೂ ರೀ.
ಇದೆಲ್ಲ ಬೆಳ್ಳಿ ಲೇಪನ ಆಗತ್ತೆ. ನೆಕ್ಸ್ಟ್ ಒಳಗೆಲ್ಲ ಬೆಳ್ಳಿದಾಯ್ತು, ಈಗೆಲ್ಲ ದೇವ್ರದ್ದೆಲ್ಲ ಬೆಳ್ಳಿದಾಯ್ತೆ.
ಹಾಂ ರೀ. ಹ್ಞೂ ರೀ.
ಇದ್ರೊಳಗೆ ಕೂಡ ಬೆಳ್ಳಿದಾಗ್ತಾ ಇದೆ, ಮಾಡ್ತಾರೆ ಅಂತ ಬಿಡಲ್ಲ ಅಷ್ಟೇ. ಅವರು ಸಹ ಇದು ಮಾಡ್ಯಾರ, ಮಾಡ್ಬೇಕಂತ ಪಣ ತೊಟ್ಟಾರ.
ಹಾಂ ರೀ.
ಮತ್ತು ಭಕ್ತಾದಿಗಳು ಜಡಿ ಕೊಟ್ಟೆ ಅಂದ್ರೆ ಜಲ್ದಿ ಹಾಕತ್ತೆ.
ಹೌದು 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 ರೀ.
ಭಕ್ತಾದಿಗಳು ಸಹಕರಿಸ್ಬೇಕು. ಯಾಕಂದರೆ ಇದು ಬರೇ ಕಮಿಟಿಯಿಂದ ಆಗಲ್ಲ. ಬಂದು ಭಕ್ತರು ಭಾಳ ಸಹಕರಿಸಿದ್ರೆ ಎಲ್ಲ ತನು ಮನಧನ ಕೊಟ್ಟು ಒಂದು ಸ್ವಲ್ಪ ಬೆಳ್ಳಿ ಕೊಡಿಸಿದ್ರೆ ಸಾಕು, ಇನ್ನೇನೇ ಬೇಡ.
ಎಲ್ಲರದ್ದು ಜನರದ್ದು ಇದು. ಹಾಂ ರೀ.
ಹಾಕತ್ತೆ ಅಭಿವೃದ್ಧಿ. ನನಗಂತೂ 100ಕ್ಕೆ 100% ಆಗತ್ತೆ ಇದು.
ಹ್ಞೂ ರೀ.
ಯಾಕಂದ್ರೆ ಇದು ಇನ್ನು ಆಗಲ್ಲ, ಇನ್ನು ಒಂದು ವರ್ಷ ಒಂದೂವರೆ ವರ್ಷಕ್ಕಂತೂ ಮಾಡೋ ಎಸ್ಟಿಮೇಟ್ ಐತಿ.
ಮತ್ತು ಈಗ ಅವಾಗಿಂದ ಈಗಿಂದಕಂದ್ರೆ ಈಗ ಭಾಳ ಅಭಿವೃದ್ಧಿ ಆಗೈತೆ ರೀ ಈಗ ಅವಾಗ.
ಹೌದು ರೀ, ಭಾಳ ಅಭಿವೃದ್ಧಿ ಐತಿ. ನಮ್ಮ ಅಧ್ಯಕ್ಷರು ಭಾಳ ಶ್ರಮ ಪಡ್ತಾರೆ. ಅಧ್ಯಕ್ಷರು, ಸರ್ವ ಸದಸ್ಯರು ಭಾಳ ಶ್ರಮ ಪಡ್ತಾರೆ.
ಹ್ಞೂ
ಏನಂದ್ರೆ ಅವರ ಬಂದು ಕೆಲಸ ಮಾಡಿಬಿಡ್ತಾರೆ ಇಲ್ಲಿ. ಇದು ನಾಳೆ 23ಕ್ಕೆ ಐತೆ ಅಮಾವಾಸ್ಯೆಯಾಗಿ 2-3 ದಿನಕ್ಕೆ ಕಾರ್ತಿಕ ಐತೆ, ಭಾಳ ಚೆನ್ನಾಗಿ ನಡೀತೆ.
ಹಾಂ ರೀ.
ಊರೆಲ್ಲ ಭಾಳ ಜನ ಬಂದು ಸಹಕರಿಸ್ತಾರೆ.
23ನೇ ತಾರೀಕು.
23 ಇದೇ ತಿಂಗಳು 23ನೇ ತಾರೀಕು ಅಂದರೆ ಇದು ನವಂಬರ್ ತಿಂಗಳು, ನವಂಬರ್ 23 ಸಂಡೇ.
ಹಾಂ ರೀ.
ಇದು ಮೊದಲು ಏನಿದ್ದಿಲ್ಲ ರೀ, ಇದು ಗುಡಿ ಎಲ್ಲ ಹಾಳು ಬಿದ್ದುಬಿಡುತ್ತೆ ಗುಡಿ.
ಹ್ಞೂ ರೀ. ಇದನ್ನು ಅಭಿವೃದ್ಧಿ ಮಾಡ್ಯಾರಲ್ಲಪ್ಪ.
ಅಭಿವೃದ್ಧಿ ಮಾಡಿ ಎಲ್ಲ ಇವು ಇದು ಇದೆಲ್ಲ ಬಾವಿ ಇತ್ತು, ಇದೆಲ್ಲ ಬಾವಿ.
ಉಕ್ತಿ ಮಾಡ್ಯಾರೇನು ರೀ ಪೂರ ರೀ?
ಹಾಂ, ಉಕ್ತಿ ಮಾಡಿ ಇದು ಸೊಂಡೂರು ಈರಣ್ಣ ಅಂತೇಳಿ ಅವರೆಲ್ಲ ಇದು ಬಾವಿ ಮುಚ್ಚಿಸ್ಯಾರ ರೀ. ಸೊಂಡೂರು ಸಂಗಪ್ಪ ಅಂತೇಳಿ ಇದಕ್ಕೆಲ್ಲ ಅಭಿವೃದ್ಧಿ ಜಾಸ್ತಿ ಅವರ ಕಮಿಟಿ ಮಾಡಿದ್ದು ಫಸ್ಟ್.
ಹ್ಞೂ ರೀ.
ಸೊಂಡು ದೊಡ್ಡ ದೊಡ್ಡವರೆಲ್ಲ ಯಜಮಾನ್ರು, ಅವ್ರು ಕಮಿಟಿ ಮಾಡಿ ಇದು ನಂಗೆ ಒಂದೊಂದು ಒಂದೊಂದು ಹಂತವಾಗಿ ತಂದು ಆಮೇಲೆ ಇನ್ನೊಂದು ಯುವಕ್ರ ಕಮಿಟಿ ಕೊಟ್ಟರು ಅವಾಗ.
ಹಾಂ ರೀ. ಹ್ಞೂ ರೀ.
ನಾಲ್ವಡಿ ಅಂತೇಳಿ ಅಧ್ಯಕ್ಷರು ಇಲ್ಲಿ ಯುವಕ್ರ ಕಮಿಟಿ ಕೊಟ್ಟಾಗ ಇದು ಉದ್ಧಾರ ಆಗಿದ್ದು, ಚೆನ್ನಾಗಿ ಅಭಿವೃದ್ಧಿ ಆಗಿದ್ದು.
ಸೊ ಮಾಹಿತಿ ಭಾಳ ಇನ್ಫಾರ್ಮೇಟಿವ್ ಆಗಿದೆ.
ಓಕೆ, ತಮ್ಮ ಹೆಸರು?
ನಂದು ವಿಜಯ್ ಕುಮಾರ್ ಅಂತ, Gadag district.
Gadag district ಅಡಿಕೆ.
ಹ್ಞೂ ರೀ.
Thank you.
ಹ್ಞೂ ರೀ.
ಅದೊಂದು ತೆಗೀರಿ ಹನುಮಂದು.
ಹ್ಞೂ ರೀ. ಸೊ ಫ್ರೆಂಡ್ಸ್ ನೋಡ್ಬೋದು. ಸೊ ಇದೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು ಗುಡಿಯವರ ಅರ್ಚಕರೆಲ್ಲ. ಬೆಟ್ಟ ಗುಡ್ಡ ನದಿ. ಸೊ ಇಲ್ಲಿ ಬಂದರೆ ಈ ಕಡೆ ಒಂದು ಇದ್ರದ್ದೊಂದು ಫೀಲ್, ಇದ್ರದ್ದೊಂದು ವೈಬ ಬೇರೆ ಐತ್ರಿ. ಸೊ ಹಾಗಾಗಿ ನೀವು ಈ ಕಡೆ ಬಂದರೆ ಮಿಸ್ ಮಾಡಬೇಡ್ರಿ. ಸೊ ಹೊಸದಾಗಿ ಆಂಜನೇಯನ ವಿಗ್ರಹ ಸಹ ಮಾಡಿದ್ದಾರೆ ಇಲ್ಲಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. Take care, bye bye.